ಹಾಂ, ಚಿಂದೋಡಿದು.
ಚಿತ್ತವಾಡಿ ಸರ್. ಚಿತ್ತವಾಡಿ.
Sir Shri Holemmadevi run mission helicopter Paija ಅಂತ ಹೇಳ್ರಿ.
ಏನು ಹಂಗೆ ಹೆಸರು ಇಟ್ಟಿರಿ? ಇಷ್ಟು ಉದ್ದ ಐತಿ.
ಕನ್ನಡದಲ್ಲೇ ಒಪ್ಪಲ್ಲ, ರೂಲ್ಸ್ ಇಲ್ಲ.
ಅಲ್ಲ, ಒಪ್ತಾರ ಅವರು, ನಾವು ಹಾಕಲ್ಲ.
ಹತ್ತದವು. ಹತ್ರಾಗ ಈಗ ಬೇರೆ ಎಲ್ಲ ಫೇಮಸ್ ಅಂದರೆ ಯಾವ್ಯಾವ ಫೇಮಸ್ ಇರ್ಬೋದು?
ನಮ್ದೊಂದ ರೀ.
ನಿಮ್ದಂದ ನಿಮ್ಮೂರಲ್ಲಿ ಸಂಚಾರಿ ಗುರು ಅಂತ ಐತಿ.
ಸಂಚಾರಿ ಗುರು.
ಹ್ಞೂ ಹ್ಞೂ. ಯಾವ್ದು ನೀವು ಮರಿ ತಂದಿರ ನೋಡಕ್ಕೆ ಬಂದಿರೋದ?
ಇಲ್ಲ, ನೋಡಕ್ಕೆ ಕೊಪ್ಪಳದಿಂದ ಬಂದೇವಣ್ಣ.
ಕೊಪ್ಪಳದಿಂದ.
ಹಾಂ,
ಜಾಸ್ತಿ ಗಮ್ಮತ್.
ಎಷ್ಟು ಜನ ಬಂದಿರಣ್ಣ?
ನಾವು 70 ಜನ ಬಂದೇವಣ್ಣ.
70 ಜನ.
ಹಾಂ, ಬುಲೋರ್ ಅಣ್ಣ, 2 ಬುಲೋರ್ ಅದಾವ.
ಎದ್ರ ಬಂದಿರಿ?
ಕೊಪ್ಪಳದಿಂದ ಬಂದೇವಣ್ಣ. ಹುಲ್ಜಂತಿ ಬಂದ್ವಿ, ಹುಲ್ಜಂತಿಯಿಂದ ನೆಕ್ಸ್ಟ್ ಇಲ್ಲಿಗೆ ಅಣ್ಣ.
ಹಾಂ ಹಾಂ ಹಾಂ. ಅಂದ್ರೆ ಗೂಡ್ಸ್ ಗಾಡಿಯಾಗ ಬಂದಿರಿ ನೀವು ಬುಲ್ಲೇರು? 70 ಜನ ಅಂದ್ರೆ ಎಲ್ಲ ನೀವು ಕುರಿ ಪ್ರೇಮಿಗಳೇ.
ಹಾಂ, ಗುಡಿಸ್ಗಡೆ 70 ಜನ. ಹಾಂ, ಪ್ರೇಮಗಡೆ.
ನಿಮ್ಮವು ಏನಾರ ಇದಾವ್ರ ಮರಿಗಳು ಟಗರು?
ನಮ್ಮ ಹಿಂಗೆ ಕಾಳಗಾಡ ಟಗರಲ್ಲ ಅಲ್ಲೇ ಲಾಂಗ್ ಆಗುತ್ತೆ. ಇಲ್ಲಿಂದ 300-400 ಕಿಲೋಮೀಟ್ರ್ ಆಗುತ್ತೆ ಅಣ್ಣ.
ಹ್ಞೂ, ಹಾಕೊಂಬರ್ಬೋದಲ್ಲ.
ಇಲ್ಲೇ ಕಂಬರ್ತಾಣ ಇದ್ರ ನಮ್ಮದೇ ಕರ್ಕೊಂಡು ಹೋಗೋ ಸಾಕಾಗಿರುತ್ತೆ ಅವ್ರಿಗೆ.
ಇದಾವ್ರ ಹಂಗಾದ್ರೆ ಮನೇಲಿ ಈಗ ಪ್ರೆಸೆಂಟ್ ಯಾವಾರ?
ಅದೇ ಅಣ್ಣ ಅಂದ್ರೆ ಯಾವ ಇಲ್ಲೇ ಕುರುಳಾಗಿದ್ದು ಟಗರಣ, ಕಾಳಗಾಡ ಟಗರಾಡಲ್ಲ ಅಲ್ಲೇ.
ಎಷ್ಟು ಅಲ್ಲಿಂದ ಐತಿ? ಕಾಳಗಾಡಲ್ಲ ಹಂಗೆ ಇದಕ್ಕೆ ಅಷ್ಟೇ.
ಹ್ಞೂ,
ಅಂದರೆ ಅಲ್ಲೇ ಊರಲ್ಲೇ ಆಡಿಸ್ತೀರಾ?
ಆಡ್ಸಾರಣ್ಣ ಅಲ್ಲೇ ಸಣ್ಣ ಪುಟ್ಟ ಹಂಗೆ ಹಂಗೆ ನಮ್ಮದು ಬೇಕು ಹಂಗೆ.
ಹಾಂ, ಹೌದಾ? ಹಾಂ ಹಾಂ.
ಟಗರ್ ಹೆಸರು ಶ್ರೀ ಹೊಳೆಮ್ಮದೇವಿ ರನ್ ಮಿಷನ್ ಹೆಲಿಕಾಪ್ಟರ್ ಪೈಜಾ ಅಂತ ಹೇಳ್ರಿ.
ಏನು ಹಂಗೆ ಹೆಸರು ಇಟ್ಟಿರಿ? ಇಷ್ಟು ಉದ್ದ ಐತಿ.
ನಾವು ಇಡೋದು ಹಂಗಾರೆ
ಹಾಂ, ಹೆಲಿಕಾಪ್ಟ್ರ್ ಫೈಜಾ.
ಫೈಜಾ.
ಹಾಂ ಹಾಂ. ಅಂದ್ರೆ ಅದಕ್ಕೆ ಏನಾರ ಇಂಥದ್ದು ಕಾರಣ ಐತಾ ಹಿಂಗೆ ಇಡ್ಬೇಕು ಹೆಸರಂತೆ ಇಟ್ಟಿರಲ್ಲ?
ಎತ್ತಿನ ಸಂಬಂಧ ಇಟ್ಟಿದ್ದಣ್ಣ. ಈ ಕಡೆ ಬರೋಣ.
ಹ್ಞೂ.
ಎತ್ತಿತ್ತಲ್ಲಣ್ಣ, ಎತ್ತು ಹೆಲಿಕಾಪ್ಟರ್ ಫೈಜಾ ಅಂತೇಳಿ ಎತ್ತು.
ಹಾಂ, ಯಾವ್ದು ಎತ್ತಿತ್ತು? ಓರಿ.
ಹಾಂ, ಎತ್ತಿಗೆ ಹೆಸರಿಟ್ಟಿದ್ದು.
ಹಾಂ
ಅದು ಎಲ್ಲಿ ಹೋದಲ್ಲಿ ಪ್ರಥಮ ಸ್ಥಾನನ ಪಡಿತಿತ್ತು.
ಹಾಂ.
ಇದು ನಾ ಅದನ್ನು ಕಂಡು ನಾವು ಇದನ್ನು ನಮ್ಮ ಟಗರಿಗೆ ಹೆಸರಿಟ್ಟಿದ್ವಿ. ಇದು ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ಹವಳ ಕುಡ್ದನ.
ಹ್ಞೂ,
ಇದು ಮರಿ ನಾಲ್ಕಲ್ಲಿಗೆ ಬಂದು 8 ತಿಂಗಳಾತು.
8 ತಿಂಗಳಾತು. ಈಗ ನಾಲ್ಕಲ್ಲಾಗ ಐತ್ರಿ?
ಹಾಂ, ನಾಲ್ಕಲ್ಲ ಐತಿ.
ಹ್ಞೂ ಹ್ಞೂ. ನೀವು ಮರಿ ಇದ್ದಾಗ ತಂದಿದ್ರ ಅಥವಾ ನಾಲ್ಕಲ್ಲಾಗಿದ್ದಾಗ ಎರಡಲ್ಲಾಗ ಇದ್ದಾಗ
ಮರಿ ಇದ್ದಾಗ ತಂದಿರೋದು, ಮರಿ ಇದ್ದಾಗ ತಂದಿರೋದು. ಇದು ನಾಲ್ಕಲ್ಲಾಗ 3 ಬೈಕ್ ಆಗೈತಣ್ಣ ಇದು.
3 ಬೈಕು.
ಹಾಂ, ಹಾಕಿದ್ದ 5 ಕಣ, ಒಂದು ಕಣ ಜಸ್ಟ್ ಮಿಸ್ ಆಗೈತಿ.
ಹ್ಞೂ.
ಇದು 5ನೇ ಕಣ, davangere ಕಣನ.
ಯಾವ ಕಣ ಮಿಸ್ ಆಗಿದ್ದು? davangere duggamma ಕಣ.
ಹಾಂ, ಇಲ್ಲ ಇಲ್ಲ ಇಲ್ಲ, ಈಗ ರೀಸೆಂಟ್ಲಿ 1 ಮಂತ್ ಬ್ಯಾಕ್.
ಅಂದ್ರೆ ಹೋದ ಸರಿ ಆಗಿದ್ದು 2023, 1 month back.
ಹಾಂ, ಅಲ್ಲಿ ಪ್ರೈಸಿಗೆ ಹೋಗಿತ್ತು.
ಹಾಂ.
5 ಮರಿ ಉಳಿದಾಗ ವಾಪಸ್ ಹೊರಗೆ ಬಂತ, ತಲೆ ಹೊಡೆದು ಸ್ವಲ್ಪ ಇಲ್ಲಿ ತಲೆ ಹೊಡಿತಾನೆ, ಇಲ್ಲಿ
ಹ್ಞೂ ಹ್ಞೂ. ಹಾಂ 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 ಹಾಂ.
ಏಟು ಬಿದ್ದಿತ್ತು.
ಏಟು ಬಿದ್ದತಿ, ಅದಕ್ಕೆ ಆಡಲಿಲ್ಲ ಅಂತ.
ಹೇಟ್ ಬಿದ್ದಿತ್ತು. ಹಾಂ, ಆಡಲಿಲ್ಲ. ಫೈನಲ್ಲಿಗೆ 5 ಮರಿ ಉಳಿದಾಗ ವಾಪಸ್ ಹೊಳತೆ.
ಹ್ಞೂ ಹ್ಞೂ.
ಅಲ್ಲೇ ರಾಣೆಬೆನ್ನೂರೊಳಗೆ ಒಂದು ಬೈಕ್ ತಂದೆವನ.
ರಾಣೆಬೆನ್ನೂರು ಕಣದಾಗ ಯಾವ್ದು ಬೈಕ್ ತಂದಿರಿ?
ಹಾಂ ಹಾಂ, HF ಬೈಕನ.
HF bike ಆಗಿತ್ತು.
ಹಾಂ, ಫಸ್ಟ್ NS ಆಗೈತನ, 2 HF bike ಆಗ್ಯಾವ, 3 ಬೈಕ್ ಆಗೈತನ ಒಟ್ಟು ಟೋಟಲ್.
ಹ್ಞೂ.
ಅಣ್ಣ, ದಿವಸಕ್ಕೆ ಎಷ್ಟು ಖರ್ಚು ಬರುತ್ತೆ ಇದ್ರದ್ದು?
ಇದ್ರದ್ದೊಂದು 500 ಮಟ ಬರುತ್ತನ.
500. ತಿಂಗಳಿಗೆ
ದಿನಕ್ಕೆ 500,
ಹಾಂ ಹಾಂ
15,000.
ತಿಂಗ್ಳಿಗೆ 15 ಆಗ್ತೀರ ಹಂಗಾದ್ರೆ ಇದಕ್ಕೆ ಬಂಡವಾಳ.
ತಿಂಗಳಿಗೆ 15,000 ಅಂದ್ರೆ ವರ್ಷಕ್ಕೆ 1 ಲಕ್ಷ ಚಿಲ್ರ.
ಹಾಂ, ನಾವು ಅದನ್ನೆಲ್ಲ ಲೆಕ್ಕ ಹಾಕಲ್ಲ, ನಾ ಮರಿ ಮೇಯ್ಸಕ್ಕೆ.
ಅಲ್ಲ, ನಾನ್ ಲೆಕ್ಕ ಹಾಕತ್ತೀನಿ ಹಂಗೆ ಒಂದು ಅಂದಾಜು.
ಇಲ್ಲ, ನಿಯರ್ಲಿ ಒಂದು 1.5 ಲಕ್ಷದ ಹತ್ತತ್ರ ಬರುತ್ತೆ
ಹಾಂ
1.5 ಲಕ್ಷದ ಹತ್ತತ್ರ
ಖರ್ಚು.
ಹಾಂ, ಬರುತ್ತಣ್ಣ, ಬರುತ್ತೆ.
ಬರುತ್ತಾ? ಈಗ ನೀವು ಇದನ್ನ ಈಗ ಕೊಡ್ತೀರಾ ಅಂದ್ರೆ ಎಷ್ಟಕ್ಕೆ ಹೋಗುತ್ತೆ ಇದು?
ಇಲ್ಲಿ
ಇದು 5,10,000 ಕೇಳ್ಯಾರ, ನಾ ಕೊಟ್ಟಿಲ್ಲ.
5,10,000ಕ್ಕೆ
ಹಾಂ,
ಬಡ್ಡಿ ಬಿಟ್ರು ಅಷ್ಟು ಬರಲ್ಲ,
ಕೊಡ್ಬೋದಿತ್ತಲ್ಲ.
ಇಲ್ಲಣ್ಣ, ಇಂಥ ಮರಿ ಸಿಗಲ್ಲಣ್ಣ, ರೊಕ್ಕ ಸಿಗ್ತದೆ, ಇಂಥ ಮರಿ ಸಿಗಲ್ಲ.
ರೊಕ್ಕ ಬಡ್ಡಿ ಬಿಟ್ರು ಬರಲ್ಲ.
ಹಾ,
ಅಲ್ಲ, ಬೇರೆ ಮರಿನ ಮತ್ತೆ ಸಾಕ್ಬೋದಲ್ಲ 1 ಲಕ್ಷಕ್ಕೆ ತಂದು.
ಬೇಡ, ನಾವು ಬೇರೆ ಮರಿ ಇದೇ ಥರ ಆಟ ಸಿಗ್ಬೇಕಲ್ಲ ನಮಗೆ, ಇದೇ ಥರ ನಮ್ಮನ್ನ ಯಾವ್ದು ನಾವು ಸಣ್ಣ ಮರಿ ಇದ್ದ ತಂದಿದ್ದನ.
ನೀವು ಹೆಂಗ್ ಕಂಡಿಡ್ತಂದ್ರಿ ಇದು ಆಡುತ್ತೆ ಅಂತೇಳಿ?
ಅಲ್ಲ ಸರ್, ಅದು ಚಿಕ್ಕದ ಮರಿ ಇದ್ದಾಗ ಹೆಂಗೆ ಆಗ್ತದಂತ?
ನಿಮಗೆ ಗೊತ್ತಿತ್ತಲ್ಲ ಇದು ಆಡೇ ಆಡುತ್ತೆ ಅಂತ?
ಇಲ್ಲ, ಅದೇನು ಗೊತ್ತಿದ್ದಿದ್ದಿಲ್ಲ. ಅದು ಮುಂದೆ ನಾವು ಹೆಂಗೆ ಹೆಂಗೆ ಮೇಯ್ಸಾಕತ್ತೀವಿ ಹಂಗಂಗೆ ಆಡಾಕತ್ತದನ.
ಏನ್ ಅಂತದ್ ಏನ್ ಟೆಕ್ನಿಕ್ ಐತಣ್ಣ ನೀವು ಮೇಸದನ್ನ ಹೇಳ್ಬೋದು ಅದನ್ನ?
ಏನು ಟೆಕ್ನಿಕ್ ಇಲ್ಲ ಅದ್ರ ಬಗ್ಗೆ. ಜಸ್ಟ್ ಅದು ನಾವು ಕಣಕ್ಕೆ ಹಾಕಿದ ತಾನ ಆಡ್ತೈತಿ. ಬಹುಮಾನ ಸಾಕಷ್ಟು ಬಹುಮಾನ ಪ್ರೈಸ್ ಮಾಡೈತಿ.
ಎರಡಲ್ಲಾಗ 28 ಕಣ ಆಗ್ಯಾವಣ.
28 ಕಣ.
ಹಾಂ, ಇದು 2.5 ವರ್ಷದ್ದು ಐತನ.
ಎಷ್ಟು ವರ್ಷದ ಮರಿ ಇದು? 2.5 ವರ್ಷಕ್ಕೆ 28 ಕಣ, ಎರಡಲ್ಲಾಗೆ.
ಹಾಂ,
ನಾಲ್ಕಲ್ಲಾಗೆ?
ನಾಲ್ಕು 5 ಕಣ ಅಣ್ಣ,
ನಾಲ್ಕಲ್ಲ ಆಗಿ ಜಸ್ಟ್ 8 ತಿಂಗಳೈತಿ.
ಹಾಂ, 3 ಆಗೈತಿ,
5 ಕಣ ಹಾಕಿದ್ದು 4 ಬೈಕ್.
ಹಾಂ,
4 ಕಣ ಆಗೈತಿ.
5 ಕಣ ಹಾಕ್ಯವಣ್ಣ. 5 ಕಣದಾಗ ಒಂದ ಕಣ ಇದು ಆಗೈತೆ ಅಣ್ಣ.
ಒತ್ತೊಳಕ.
ಜಸ್ಟ್ 5 ಮರಿ ಬಂದಾಗ ಇದು ಆಗೈತೆ.
ಹ್ಞೂ
4 3 ಬೈಕ್ ಆಗೈತೆ ಅಣ್ಣ. ನಾಲ್ಕಲ್ಲಾಗ 3 ಬೈಕ್ ಹಾಕಿದ್ದು 4 ಕಣ, 4 3 ಬೈಕ್
ಹ್ಞೂ ಹ್ಞೂ
ಒಂದು ಕಣ ಮಿಸ್ಸನ, ಇದು 5ನೇ ಕಣ ಇಲ್ಲಿ ಹಾಕಿರೋದು.
ಆಗೈತೆ ಅಣ್ಣ. ಇದು 5ನೇ ಕಣ.
ಹೊಲದಲ್ಲಿ ಮಾಡ್ತೀವಿ.
ಹೊಲ ಮನೆ
ಹೊಲ್ದ ರೈತರ
ಹ್ಞೂ
ಒಳ್ಳೆ ಬ್ಯಾಂಕ್ ರಿಕವರಿ ಏಜೆಂಟ್ ತರ ಕಾಣಕತ್ತೀರಿ.
ಹಂಗೆ ಕಾಣಕತ್ತಾರ ಅವ್ರು ನಿಜವಾಗ್ಲು.
ಬ್ಯಾಂಕ್ ಇದು
ಹಾ ನೋಡ್ರಿ, ನಾವು ಕರೆಕ್ಟ್ ಆಗಿ ಹೇಳ್ತೀವಿ, ನಾವು
ಯಾವ್ದ್ರದು?
ಹಾಂ ಹಾಂ, ಶುಗರ್ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತೇವೆ ರೀ.
ಸೂಪರ್ವೈಸರ್ ಅದಾರ ಅಂತ ಕರೆಕ್ಟ್ ಆಗಿ ಹೇಳ್ತೀವಿ ನಾವು. ಇವಾಗ ಮಾಡಿ
ಶುಗರ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೀರ ಅಲ್ಲ, ಅದು ಕೆಲಸ ಮಾಡಿ ಮತ್ತೆ ಇದನ್ನು ಹೆಂಗೆ ನಿಭಾಯಿಸ್ತೀರಂತ?
ಹಾಂ ಹಾಂ, ಇಲ್ಲಿ ತಮ್ಮಾರು ಮಾಡ್ತಾರಣ್ಣ, ತಮ್ಮಾರು ಕಾಕಾರ ಎಲ್ಲ ಮಾಡ್ತಾರೆ.
ತಮ್ಮರು ಮಾಡ್ತಾರ.
ಫ್ಯಾಮಿಲಿ ಫುಲ್ ಇದಕ್ಕೆ ನಿಂತೀರಿ.
ಏ ಹಂಗೇನಿಲ್ಲ ತದನ ಏನು ಅದೇನು ನಮಗೆ ಜಾಸ್ತಿ ಏನು ಇದು ಮಾಡೋಕ್ಕಲ್ಲ,
ಈಗ ಕಂಬಕ್ಕೆ ಕಟ್ಟೆ ಎಲ್ಲ ತಿನ್ನಿಸ್ತಾರೆ ಹಿಂಗೆ ತುರುಕಿ ತುರುಕಿ ಆ ಥರ ಹಂಗೆ ಫ್ರೀಯಾಗಿ ಬಿಟ್ಟು ತಿನ್ನಿಸ್ತೀರಿ?
ಆ ಥರ ಏನು ಮಾಡಂಗಿಲ್ಲ. ತಾಣ ಫ್ರೀ ಆಗೇ ತಿಂತದ ತಾನಾಗೆ.
ಹಾಂ ಹಾಂ,
ಹ್ಞೂ,
ಅಲ್ಲಣ್ಣ, ಕೆಲವರು ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಿಂತವೆ, ಹಂಗೆ ಹಿಂಗೆ ಏನೇನೋ ಒಂದೊಂದು ಅವ್ರದೊಂದು ಟೆಕ್ನಿಕ್ ಇರ್ತದ.
ಅದೇ ಮಾಡ್ತಾರೆ. ಅವು ತಿನ್ನಂಗಿಲ್ಲಲ್ಲಣ್ಣ, ಅವ್ರು ಏನು ಕಂಬಕ್ಕೆ ಕಟ್ಬಿಟ್ಟು ಕಾಳು ಒತ್ತಾರೆ ಒಳಗಡೆ.
ಕಾಳು ಒತ್ತಾರ, ಇದನ್ನು ತುರುಕ್ತಾರ.
ಹಾಂ, ಆದ್ರೆ ನಾವೆಲ್ಲ ಆ ಥರ ಮಾಡಲ್ಲ. ಫ್ರೀ ಆಗಿಬಿಟ್ಟು ತನಗೆ ಎಷ್ಟು ಬೇಕೋ ಅಷ್ಟು ತಿಂತೈತಿ. ಹಾಲು ಪಾಲು ಆದರೆ ನಾವು ಹಾಕ್ಬೇಕು,
ಈಗ ತುರ್ಕೋದು ಒಳ್ಳೇದು, ಅದ್ರ ಪಾಡಿಗೆ ಅದು ತಿನ್ನೋದು ಒಳ್ಳೇದು, ಏನ್ ವ್ಯತ್ಯಾಸ ಏನು ಅದಕ್ಕೆ ಇದಕ್ಕೂ?
ಅದ್ರ ಪಾಡಿಗೆ ಅದು ತಿನ್ನೋದು ಒಳ್ಳೇದಣ್ಣ. ಅದು ಎಷ್ಟು ಜಾಸ್ತಿ ತುರುಕ್ತೇವೋ ಕಡಿಮೆ ತುರುಕ್ತೇವೋ ಗೊತ್ತಾಗಲ್ಲ ನಾವು ತುರುಕಿದ್ದು. ಅದು ಎಷ್ಟು ತನಗೆ ಬೇಕಾದ ತಿಂತತಲ್ಲ, ಅದು ಅದಕ್ಕೆ ಒಳ್ಳೇದು ಆರೋಗ್ಯಕ್ಕೆ.
ಅಲ್ಲ, ಈಗ ಅದು ಎಷ್ಟು ಬೇಕಷ್ಟು ತಿನ್ನುತ್ತಂದ್ರೆ ಈಗ ಕಣಕ್ಕೆ ಬೇಕಾಗಿರೋ ಶಕ್ತಿ ಬೇಕಾಗುತ್ತೆ, ಆಗ್ಬೇಕಲ್ಲ ಅದಕ್ಕೆ ಸ್ವಲ್ಪ ಸ್ವಲ್ಪ ಇಂದು.
ಹ್ಞೂ, ಮತ್ತೆ ನಾವು ಹಾಲು ಮೊಟ್ಟೆ ಅದು ಹಾಕ್ತೇವಲ್ಲಣ್ಣ, ಹಾಲು.
ಕುಡಿಸ್ತೀರಾ ಅದನ್ನ ಅಥವಾ
ಹೌದು,
ಮೊಟ್ಟೆ ಅಂದರೆ ಬೇಯಿಸಿದ್ದ ಅಥವಾ ಹೆಂಗೆ ಇದು?
ಅದಕ್ಕೆ ಬಿಡ್ತೀರಾ?
ಹಸಿ ಮೊಟ್ಟೆ?
ಮೊಟ್ಟೆ ಹಸಿದು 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 ಜವಾರಿ ಕೋಳಿ
ಹಸಿ ಮೊಟ್ಟೆ
ಜವಾರಿ ಕೋಳಿದಣ್ಣ.
ಮೊಟ್ಟೆ.
ಜವಾರಿ ಕೋಳಿದೇ ತರ್ತೀರಿ?
ಹಾಂ, ಊರಲ್ಲಿ ಸಿಗ್ತಾವೆ.
ಎಲ್ಲಿ ಸಿಗ್ತಾವ್ರ ಅವು ಈಗ?
ಇದು ಐತೆ ಅಣ್ಣ, ಪ್ರಾರಂಭ ಐತೆ ಒಂದು.
ಊರಲ್ಲಿ ಸಿಗ್ತಾವು. ಹಾಂ ಹಾಂ, ಓಕೆ ಓಕೆ.
ಒಂದು 4 ಅದಾವಣ್ಣ.
4.
ಹಾಂ,
ಈಗ ಎಷ್ಟೆಷ್ಟಲ್ಲ ಇದಾವೆ ನಿಮ್ಮ ಹತ್ರ?
ಅವು ಎರಡು ನಾಲ್ಕಲ್ಲ ಅದಾವೆ, ಒಂದು ಆರಲ್ಲ, ಒಂದು ಈಗ ಜಸ್ಟ್ ಮರಿ ಐತಿ.
ಈಗ ಇದೆಷ್ಟು
ಇದು ನಾಲ್ಕಲ್ಲಿಂದು.
ನಾಲ್ಕಲ್ಲಿದು
ಆರಲ್ಲಿಂದ ತರ್ಬೋದಿತ್ತಲ್ಲ ಆಡಕ್ಕೆ.
ಅದು ಇನ್ನೂ ಸಣ್ಣದೈತಿ, ಜಸ್ಟ್ ಹಲ್ಲು ಹೋಗೋದತ್ತದ ಈಗ.
ಈಗ ಹಲ್ಲಾಕಿ
ಅಲ್ಲ, ಈಗ ಹಲ್ಲು ಮುಖ್ಯನಾ ಅಥವಾ ಈಗ ಇದಕ್ಕೆ ತಾಕತ್ ಮುಖ್ಯನಾ ಒಂದು ಇದರಲ್ಲಿ ಆಡ್ಬೇಕಂತೇಳಿ?
ಎರಡೂ ಮುಖ್ಯ ಅಣ್ಣ.
ಎರಡೂ ಮುಖ್ಯ ಆಗುತ್ತೆ.
ಹಾಂ, ತಾಕತ್ತು ಆಡಕ್ಕೂ ಬೇಕು, ಹಲ್ಲು ನಿಂದಿರ್ಬೇಕಂದ್ರೆ ನಾವು ಮೇಯ್ಸ್ಬೇಕು ಅದನ್ನು. ಮೇಯ್ಸ್ತಾ ಹೆಂಗೆ ನಿಂದಿರ್ತಾವೆ ಇದು. ಈ ಥರ ಹಲ್ಲು ಯಾವುದೂ ನಿಂತಿಲ್ಲ ಮರಿ.
ಹ್ಞೂ ಹ್ಞೂ. ಅಂದರೆ ಎಷ್ಟು ಕುರಿ ಎಷ್ಟು ಮರಿಯಲ್ಲಿ ಹಿಂಗಾಗಿದೆ?
ಹಾಂ, ಇದು 9ನೇ ತಿಂಗಳೀಗ,
ನಾಲ್ಕಲ್ಲಿ ಬಂದು.
ನಾಲ್ಕಲ್ಲಿಗೆ ಬಂದು 9ನೇ ತಿಂಗಳು. ಹ್ಞೂ
ಈಗ ಇನ್ನೊಂದಣ್ಣ, ನಾ ಸುಮ್ಮನೆ ಹಂಗೆ ನಿಮಗೆ ಕೇಳ್ತೀನಿ ಏನಂತಂದ್ರೆ, ಈಗ ನಾವು ಈಗ ಸಿಂಪಲ್ ಆಗಿ ನೋಡೋಣ, ನಿಮಗೆ ಎಷ್ಟು ವರ್ಷ ಅಣ್ಣ ಈಗ?
ಹ್ಞೂ, ಹಾಂ, 30 ವರ್ಷ.
30 ವರ್ಷ. ನಾನು ಸ್ವಲ್ಪ ದಷ್ಟಪುಷ್ಟವಾಗಿ ನಾನು ಒಂದು 28 ವರ್ಷ ಇವ್ರ ಥರ ಏನೋ ತಿಂದು ಉಂಡು ಏನೋ ಮಾಡ್ಕೊಂಡಿದ್ದೀನಪ್ಪ, ದಿಮ್ನಾಗಿದ್ದೀನಿ ಅಂತ ಮಾಡಿದ್ರೆ ಅವ್ರು ನಿಮ್ಮನ್ನು ಸೋಲಿಸ್ಬೋದಲ್ಲ?
ಹ್ಞೂ. ಹಾಂ ಹಾಂ ಹಾಂ.
ಅವ್ರಿಗೆ ಅಲ್ಲಿ ಎಷ್ಟೈತೆ ನನಗೆ ಬೇಕಾಗಿಲ್ಲಪ್ಪ.
ಸೋಲಿಸ್ಬೋದು,
ಅವರಿಗೆ ನಾನು ಅಂದ ಸುಮ್ಮನೆ ನಿಮಗೆ ಒಂದೇ ಒಂದು ಮಾತಾಡಕತ್ತಿರ ಹಂಗೆ.
ಓಕೆ ಓಕೆ. ಹಾಂ ಹಾಂ.
ಈಗ ನಿಮಗೆ 30 ವರ್ಷ ಅಂದ್ರಿ, ಒಂದು ನಿಮ್ಮೊಂದು 90 kg ಅಂತ ಇಟ್ಕೊಳ್ಳೋಣ, ಇವರೊಂದು 65 kg 70 kg ಅಂತ ಇಟ್ಕೊಳ್ಳೋಣ.
ಹ್ಞೂ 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 ಹ್ಞೂ.
ಇವ್ರಿಗೆ 4 ಹಲ್ಲು, ನಿಮಗೆ 6 ಹಲ್ಲು.
ಹೌದು ಹೌದು.
ಇವ್ರು ದಷ್ಟಪುಷ್ಟವಾಗಿ ಒಳ್ಳೆ ಜಿಮ್ಮಿಗೆ ಹೋಗಿ ಕಟ್ಸ್ ಗಿಟ್ಸ್ ಮಾಡ್ಕೊಂಡು ತಾಲೀಮ್ ಮಾಡ್ಕೊಂಡು ಬಿಗಿಯಾಗಿದ್ದಾರೆ.
ಹ್ಞೂ, ಹೊಡಿಬೋದಣ್ಣ, ಸೋಲಿಸ್ಬೋದು.
ನೀವು ಏನೂ ಮಾಡ್ದಲ್ಲೇ ಇದ್ದೀರಾ, ಸೋಲ್ಸ್ಬೋದು, ಅದು ಆಪ್ಷನ್ ಇದೆ ಆ ಥರ.
ಇದೆ ಇದೆ.
ಈಗ ಅಕಸ್ಮಾತ್ ಹಂಗಂತಂದ್ರೆ ನಾಲ್ಕಲ್ಲಿ ಕುರಿನ ಟಗರನ್ನ ಆರಲ್ಲಿ ಟಗರ ಮೇಲೆ ಬಿಡ್ಬೋದಾ ಹಾಗಾರೆ?
ಹಾಂ ಹಾಂ. ಅಲ್ಲ, ನಾವು ಬಿಡ್ಬೋದಣ್ಣ, ಆದ್ರೆ ನಾವು ಬಿಡಲ್ಲ.
ಅಲ್ಲ, ಕಣದಲ್ಲಿ ಇದು ಕೊಪ್ತಾರ?
ಕಣದಲ್ಲಿ ನಾವು ಬಿಡಲ್ಲ.
ಕಣದಲ್ಲೇ ಅಪ್ಪಲ್ಲ, ರೂಲ್ಸ್ ಇಲ್ಲ.
ಅಲ್ಲ, ಒಪ್ತಾರೆ ಅವರು, ನಾವು ಹಾಕಲ್ಲ.
ಹಾ,
ಕಸು ಜಾಸ್ತಿ ಆಕತ್ತದ,
ಅಂದರೆ ಆರಲ್ಲಿನ ಕಸು ಜಾಸ್ತಿ ಇದ್ದೇ ಇರುತ್ತೆ.
ಹಾಂ ಹಾಂ.
ಕಸು ಜಾಸ್ತಿ ಆಗತ್ತೆ ಅನ್ನ ಬಲತ್ತ ಇದು ಆಕತ್ತೆ.
ಅಂದ್ರೆ ಈಗ ಇದು ಆಪ್ಷನ್ ಐತಾರ ನಮಗೆ?
ಐತೆ ಐತಿ. ಹಾಂ, ಇದನ್ನ ನಾವು ಹೋಗಿ ಆರಲ್ಲ ಟಗರಿನ ಕಾಳಗದಲ್ಲಿ ಹಾಕಿದ್ರು ಹಾಕೋತಾರೆ.
ನನ್ ನಂಬಿಕೆ ಇದಪ್ಪ, ಬಿಡ್ತೀನಿ ಅಂತ ಬಿಡ್ಬೋದು ಬೇಕಿರೆ.
ಹಾ, ಬಿಡ್ಬೋದಣ್ಣ, ನಮ್ಗೆ
ಹಾಂ, ಬಿಡ್ಬೋದು.
ಅದು ನಮ್ ಧೈರ್ಯ,
ಆಡ್ತೈತೆ ಅಂದ್ರು.
ಹಾಂ ಹಾಂ, ನಮ್ಮ ಹಾಂ ಎಸ್.
ಟಗರಿನ ಧೈರ್ಯ.
ಅಲ್ಲ, ಇದು ರೂಲ್ಸ್ ಅಂತ ಏನಿಲ್ಲ, ಎರಡಲ್ಲಿಗೆ ಎರಡಲ್ಲಿ ಆಡ್ಬೇಕು, ನಾಲ್ಕಲ್ಲಿ ನಾಲ್ಕಲ್ಲಿ ಆಡ್ಬೇಕು.
ಏನಿಲ್ಲ ಅಣ್ಣ, ಅದು ಹೆಂಗಂದ್ರೆ ನಾಲ್ಕಲ್ಲಿ ಹೋಗಿ ಎರಡಲ್ಲೊಳಗೆ ಆಡ್ಸಕ್ಕೆ ಬರಂಗಿಲ್ಲ ರೂಲ್ಸ್. ಎರಡಲ್ಲಿ ಹೋದ ನಾಲ್ಕಲ್ಯಾಗ ಆಡಿಸ್ಬೋದು, ಹಿಂಗೆ ರೂಲ್ಸ್ ನಾವು
ಹ್ಞೂ.
ಒಟ್ಟು ಮೇಲಿಂದ ಯಾವ್ದು ಕೆಳಗಿನ ಜೊತೆ ಆಡ್ಲೇಬಾರ್ದು, ಅಲ್ಲಿ ಅದಕ್ಕೂ ಅದಕ್ಕೂ ಅವಮಾನ ಆದಂಗೆ
ಈ ಆಡ್ಲೆ. ಹಾಂ ಹಾಂ ಹಾಂ,
ಸಣ್ಣರ ಜೊತೆ ದೊಡ್ಡರ ಜೊತೆ
ಅಂತ ಲೆಕ್ಕ.
ಹೌದು ಹೌದು ಹೌದು.
ಕುಸ್ತಿ ಹೆಂಗ?
ಹಾಂ.
ಈಗ ನಾಲ್ಕಲ್ಲ ನಾಲ್ಕಲ್ಲ ಮರಿನ ಜೊತೆ ಆಡಿಸ್ತಾರೆ, ಯಾಕಂದರೆ ಒಂದೇ ವಯಸ್ಸು ಅಂತೇಳಿ ಆಡಿಸ್ತಾರೆ ಅಷ್ಟೇ.
ಅಲ್ಲ, ಈಗ ನಾಲ್ಕಲ್ಲು ಇದು ಒಂದು ವರ್ಷಕ್ಕೆ ಬಂದಾಗ ನಾಲ್ಕಲ್ಲಿ ಬಂದತ್ತಂತ ತಿಳ್ಕೊಳ್ರಿ.
ಹಾಂ
ಈಗ ಇನ್ನೊಂದು ನಾಲ್ಕಲ್ಲಿ ಬರೋಕೆ 1.5 ವರ್ಷ ಆಗಿರುತ್ತೆ.
ಹಾಂ.
ಏಜ್ ಡಿಫ್ರೆನ್ಸ್ ಮುಖ್ಯನಾ ಅಥವಾ ಅಲ್ಲಿ ಅಷ್ಟೇ ಮುಖ್ಯನಾ ಅಂತ?
ಇದರಲ್ಲಿ ಟಗರಿನ ಫೀಲ್ಡಲ್ಲಿ ಹಲ್ಡ ಮೇನಣ್ಣ.
ಅಲ್ಲೇ ಮೇನು.
ಹೌದು.
ಅಂದರೆ ಈಗ ಒಂದೇ 9 ತಿಂಗಳಿಗೆ ನಾಲ್ಕಲ್ಲಿ ಬಂತಂದ್ರೂ ಮುಗೀತು.
ಹಾಂ
ಅದು 1.5 ವರ್ಷ ಆಗಿದ್ರು ನಾಲ್ಕಲ್ಲಿಗಿದ್ರು ಓಕೆ, ಎರಡು ಜೊತೆ ಆಡ್ಬೋದು.
ಹಾಂ, ಹೌದು.
ಅಂದರೆ ಒಂದೇ ಸರಿಗೆ ಇರಬೇಕು ಆ ಥರ ಏನಿಲ್ಲ.
ಏನಿಲ್ಲ ಏನಿಲ್ಲ.
ಈಗ ನಾಲ್ಕಲ್ಲಿ ಬರ್ಬೇಕಂದ್ರೆ ಎಷ್ಟು ತಿಂಗಳಾಗ್ಬೋದಾ ಅಥವಾ ವರ್ಷ ಆಗ್ಬೋದಾ ಇದಕ್ಕೆ?
ಅದು ನಮಗೆ ಎರಡಲ್ಲೊಳಗೆ ಒಂದು ವರ್ಷ ನಿಂತೈತಣ್ಣ, ಹಾಲಲ್ಲೊಳಗೆ ಒಂದು ವರ್ಷಕ್ಕೆ ಹಲ್ಲು ಆಕೈತಿ.
ಹ್ಞೂ.
ನಮಗೆ ಒಂದೊಂದು ವರ್ಷ ಹಲ್ಲ ನಿಂದ್ರಾಕತ್ತೈತದ. ಹ್ಞೂ.
ನಾಲ್ಕಲ್ಲಾಗ ನಿಂದ್ರಕತೈತಿ.
ಹಾಂ.
ಈಗ ಮತ್ತೆ ಯಾರು ಉದುರ್ಸಿ ಮತ್ತೆ ನಾಲ್ಕಲ್ಲಿ ಬರ್ತಾವ ಏನು? ಹಂಗೆ ನಾಲ್ಕಲ್ಲಿಂದ ಆರಲ್ಲಿ ಜಂಪ್ ಆಗೋದು ಆ ಥರ ಐತಾ?
ಏ ಇಲ್ಲ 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 ಇಲ್ಲ, ಮತ್ತೆ ಆರಲ್ಲಿ ಹಲ್ಲು ಹೋಗಿದ್ವು ಅಂದರೆ ಆರಲ್ಲಿ ಆಗೋದು ಅದು.
ಹಾ,
ಹ್ಞೂ ಹ್ಞೂ.
ಅವು ಇನ್ನೂ ಲಾಸ್ಟಿಗೆ ಇನ್ನೂ ಎರಡು ಹಲ್ಲು ಬಿದ್ದು ಬಂದಿಲ್ಲ ಅದ್ರ.
ಈಗ ಅದು ನೀವು ಒಟ್ಟು ಅದನ್ನೆಲ್ಲ ಇಕ್ಕಿದಾಗ ಜಗಿಯೋದು ಹಿಂದೆ ಇರೋ ದವಡಿಯಲ್ಲಿ ನಮಗೇನೋ ದವಡಿಯಲ್ಲಿ ಇರುತ್ತೆ, ಅದ್ರಲ್ಲಿ ಜಗಿತೀವಿ. ಇದು ಹೆಂಗೆ ಅಂತ?
ಅದಕ್ಕೂ ದವಡೆ ಎಲ್ಲ ಐತಣ್ಣ, ಅದಕ್ಕೂ ಐತಿ.
ಹಾಂ,
ದೌಡಿ ಅಲ್ಲಿ ಇರುತ್ತೆ ಒಳಗ.
ಅದು ಲೆಕ್ಕಕ್ಕೆ ಬರಲ್ಲ,
ದವಡಿಯಲ್ಲಿರುತ್ತೆ.
ಅದ್ರಲ್ಲಿ ಯಾಕೆ ಬರಂಗಿಲ್ಲ, ಓನ್ಲಿ ಫ್ರಂಟ್ ಇರೋದು ಅಷ್ಟೆ.
ಮುಂದಿರೋ ಹಲ್ಲ ಅಷ್ಟೇ.
ಯಾಕಂಗೆ ಇದು ಹಿಂದಿರಲ್ಲಿ ಲೆಕ್ಕಕ್ಕಿಲ್ಲ ಮುಂದಿರೋದಷ್ಟೇ ಅಂತೇಳಿ?
ಪ್ರಾಣಿಗಳಿಗೆಲ್ಲ ಅದೇ ಥರ ಇರ್ತಾನ.
ಹಾಂ ಹಾಂ.
ಹಾಂ, ಎತ್ತುಗಳಿಗೆ.
ಎತ್ತಿಗೆ ಅಷ್ಟೇ ಮುಂದಿರೋದನ್ನೇ ಲೆಕ್ಕ ತೊಗೊಳ್ತಾರೆ ಅವ್ರು.
ಹಾಂ, ಸೇಮ್. ಹಾಂ ಹಾಂ ಹಾಂ.
ಹ್ಞೂ.
ಆಮೇಲೆ ಈಗ ಒಂದು ಕುರಿ ನಾನು ಎಲ್ಲೋ ಕಣಕ್ ಹಾಕ್ಬೇಕು ಅಂತ ಒಬ್ರು ಯಾರೋ ಈಗಿನ ಬರೋ ಯುವಕರಿಗೆ ಇರ್ತದ, ಅವರು ಒಂದು ಕುರಿ ಸೆಲೆಕ್ಟ್ ಮಾಡ್ಬೇಕು ಅಂದ್ರೆ ಯಾವ ತರ ಸೆಲೆಕ್ಟ್ ಮಾಡ್ಬೇಕು ನಿಮ್ ಪ್ರಕಾರ?
ಹ್ಞೂ.
ನೀವು ಎಷ್ಟೆಲ್ಲ ಈಗ ಇದರಲ್ಲಿ ನುರ್ತಿದ್ದೀರಾ ಸ್ವಲ್ಪ ಅಲ್ಪ ಸ್ವಲ್ಪ ಅಂದಂಗೆ, ಯಾವ ತರ ಸೆಲೆಕ್ಟ್ ಮಾಡ್ಬೇಕು ಆ ಕುರಿ ಮರಿನ?
ಹಾಂ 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 ಹಾಂ. ಮರಿ ಚೆನ್ನಾಗಿ ಸೈಜು, ಲೆಂತು, ಉದ್ದ ಬೀಸ ಕರೆಕ್ಟ್ ಐತೆ.
ಈಗ ನೀವು ತರ್ಬೇಕಾದ್ರೆ ಇದ್ರಲ್ಲಿ ಏನೇನ್ ನೋಡಿದ್ರಿ ಈಗ
ಉದ್ದ ಬೀಸಕ್ಕೆ ಐತೆ ಅಂತ ಹೇಳೋದು.
ಏ, ಇದು ಹಂಗ ಸುಮ್ಮ ಮನೆಯಲ್ಲಿ ಸಣ್ಣ ಹುಡುಗ ತಂದು ಮೇಯಿಸಿದ್ದಿದ್ದು.
ಇರಂಗಿರ್ಲಿ ಅಂತ?
ಹಾ,
ಹಾಂ.
ಅಲ್ಲ, ಅವಾಗ ಗೊತ್ತಿತ್ತ ನಿಮಗೆ ಹಿಂಗೆ ಇದು ಕಣಕ್ಕೆ ಬರುತ್ತೆ ಮುಂದೆ
ಇರಂಗಿರ್ಲಿ ಅಂತ
ಇಲ್ಲ ಇಲ್ಲ ಇಲ್ಲ,
ಅಂತ?
ಗೊತ್ತಿಲ್ಲ.
ಚಾನ್ಸೇ ಇಲ್ಲ.
ಅಲ್ಲ, ಈಗ
ಹೇಳ್ರಣ್ಣ ಏನೇನ್ ಬೇಕು ಅಂತ ಹೇಳ್ಬಿಟ್ಟು.
ಅದೇ ಈಗ ನಮ್ಮ ಫ್ರೆಂಡ್ ಕೇಳ್ದಂಗೆ, ಈಗ ಸಣ್ಣ ಕುರಿ ಇದ್ದ ಸಣ್ಣ ಮರಿ ಇದ್ದಾಗ ನಮಗೆ ಗೊತ್ತಿರಲ್ಲ ಇದು ಹಿಂಗೆ ಆಗುತ್ತೆ ಹಿಂಗೆ ಇಲ್ಲ ಅಂತ.
ಹ್ಞೂ ಹ್ಞೂ
ಅದನ್ನ ಹೆಂಗೆ ನೀವು ಗೈಡ್ ಮಾಡ್ತೀರಿ ಒಬ್ರಿಗೆ ಯಾರಿಗಾರ ತಗೊಳೋರಾದ್ರೆ?
ಇವಾಗ ನಮಗೂ ಅದ್ರ ಮೇಲೆ ಸ್ವಲ್ಪ ಗೈಡ್ ನಮಗೂ ಬಂದಿದೆ. ಯಾವ ಥರ ಅಂದರೆ ಮರಿ ಉದ್ದ ಬೀಸ ಸೈಜ್ ಕರೆಕ್ಟ್ ಇರಬೇಕು, ಕೋಡ್ ಗಡ್ಡಿನೂ ಕರೆಕ್ಟ್ ಬರ್ತಿರ್ಬೇಕೆಲ್ಲ, ಅವೆಲ್ಲ ನೋಡ್ಕೊಂಡು ಮರಿ ತರೋದು ಇವಾಗ. ಅದು ಸ್ವಲ್ಪ ಹ್ಞೂ
ಈಗ ಕಣಕ್ಕೆ ಬೀಳ್ಬೇಕಂತ ಅಂದ್ರೆ ಕೋಡ್ ಯಾವ ಶೇಪಲ್ಲಿ ಇರಬೇಕು
ಅವು ಸಣ್ಣ ಮರಿ ಇದ್ದಾಗ ಕೋಡ್ ಶೇಪ್ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಅದೇ ಅದು.
ಹಾಂ, ನಾವು ಒಂದು 2-3 ಸತಿ ಕೀಳ್ತೀವಿ ಅವ್ನು ಮರಿ ಮನೆಗೆ ತಂದು ಕೊಂಬು ಕಿತ್ತು ಆಮೇಲೆ ದೀಪ ಬರ್ತಾವೆ.
ಶಿರಾ ದೊಡ್ಡದಿರ್ಬೇಕು,
ಸಿರಾ ದೊಡ್ಡದೇನಂತಲ್ಲ, ಉದ್ದ ಲೆಂತ್ ಇರ್ಬೇಕಷ್ಟೇ.
ಮರಿ ಲೆಂತ್ ಇರ್ಬೇಕು.
ಸ್ವಲ್ಪ ಉದ್ದ
ಹಾಂ ಹಾಂ,
ಏನು ಏನು ಅದ್ರದ್ದು ಏನ್ ಪ್ಲಸ್ ಪಾಯಿಂಟ್ ಮರಿ ಲೆಂತ್ ಇತ್ತು ಅಂದ್ರೆ?
ಇರ್ಬೇಕಷ್ಟೇ ಮರೀಲಿ ಅಂತ ಅಥವಾ
ಮರಿ ಲೆಂತ್ ಇದ್ದರೆ ಏನು ಹೊಡೆತ ಬಿದ್ರೂ ಅವಕ್ಕೇನು ಜಾಸ್ತಿ ಪೆಟ್ಟು ಆಗಲ್ಲ.
ಸ್ಪ್ರಿಂಗ್ ಇದ್ದಂಗೆ ಒಂಥರ.
ಹಾಂ ಹಾಂ ಹಾಂ
ಹಾ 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 ಹಾ. ಆಮೇಲೆ ಒಂದು ಒಂದು ಕುರಿ ನಾವೆಲ್ಲ ಕೇಳಿದ್ವಿ, ಒಂದ್ ಯಾವುದೋ ಗಿಡ್ಡ ಅಂತಾನೆ ಏನೋ ಒಂದಿತ್ತು,
ಅಂದರೆ
ಹ್ಞೂ
ಮೇ ಬಿ ಸಣ್ಣ ಕುರಿ ಅದು, ಇದ್ರಕ್ಕಿಂತ ಸಣ್ಣದಿತ್ತು, ಕಾಂಪ್ಟೆ.
ಮೂಡಲಗಿ ಗಿಡ್ಡ.
ಮೂಡಲಿಗೆ ಗಿಡ್ಡ
ಹಾ,
ಎಸ್, ಹೌದು ಹೌದು ಹೌದು.
ಇಷ್ಟೇ ಹೈಟ್ ಕಮ್ಮಿ ಐತೆ ಅದು.
ಹೈಟ್ ಕಮ್ಮಿ, ಅದು ಭಾರಿ ಆಡ್ತಿತ್ತಲ್ಲ ಹಂಗಂದ್ರೆ.
ಅದ್ರ ಗಡ್ಡೆ ಹೆವಿ ಅದಾವಣ್ಣ, ಕೋಡು ಕೊಂಬು ಹೆವಿ ಕೊಂಬು ಅದಾವ ಅದ್ರ.
ಹಾ ಹಾ.
ಹಂಗಲ್ರಿ, ಈಗ ಇದು ಹೈಟ್ ಐತಿ, ಇದಕ್ಕಿಂತ ಅದು ಹೈಟ್ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ಈಗ ಉಡ್ಡಿ ಆಡಕ್ಕಾರ ಹೆಂಗೆ ಉಡ್ಡಿ ಆಡುತ್ತದು?
ಸ್ಪೀಡ್ ಐತಣ್ಣ ಅದು.
ಸ್ಪೀಡ್ ಐತೆ ಕರೆ, ಅಂದರೆ ಇದು ಹೈಟ್ ಕಮ್ಮಿ ಇರುತ್ತಲ್ಲ, ಇದು ಹಿಂಗಾದಾಗ
ಹಾಂ ಹಾಂ,
ಅಲ್ಲ, ನಮ್ದು ಕಾಳಿದ
ಹೈಟ್ ಕಡಿಮೆ ಇದ್ದು
ಹಿಂಗೆ ಇದಾಗಲ್ಲ ಅಂತ
ಎಕ್ಸಾಂಪಲ್ ಕೊಟ್ರೆ, ಕಾಳಿ ತುಂಬಾ ಓಡೋಗ್ತಿರ್ಲಿಲ್ಲ.
ಲೆಂತ್ ಇರ್ತಲ್ಲ. ಹಾಂ ಹಾಂ, ಹೌದು
ಯಾವ್ದೇ ಓಡ್ ಬಂದ್ರು ಕೂಡ ನಿಂತಿದ್ರಲ್ಲೇ ಒಂದ್ ಎರಡು ಹೆಜ್ಜೆ ಇಟ್ಟು ಹೊಡಿತಿತ್ತು.
ಹೌದು ಹೌದು.
ಫೋರ್ಸ್ ಯಾವ ತರ.
ನಿಂತಲ್ಲೇ ಅದು ಒಂಥರ.
ನಿಂತಲ್ಲೇ ನೋಡಿ ಹೊಡೆದ್ರು ಚೆನ್ನಾಗಿರ್ತಾನ. ಯಾಕಂದ್ರೆ ಅದ್ರಾಗ ಗಡ್ಡಿ ಲೆಂತ್ ಇದ್ದು ಅಂದ್ರೆ, ದಿಪ್ಪ ಇದ್ದು ಅಂದ್ರೆ ಸರಿ ಹೋಗುತ್ತೆ ಅದಕ್ಕೆ.
ಹ್ಞೂ ಹ್ಞೂ
ಹ್ಞೂ
ಹಾ,
ಅಂದ್ರೆ ಈಗ ಹೈಟ್ ಕಡಿಮೆ ಇದ್ರೂ ಕೂಡ ಆರು ಹಿಡಿತಾವು.
ಹೊಡಿತ ಹೊಡಿತು.
ಹಾಂ, ಇದು ಹೈಟ್ ಇದ್ರೂ ಕೂಡ.
ಗಿಡ್ಡ ಸೈಜ್ ಕಡಿಮೆ ಇದ್ದು ಮರಿ, ಲೆಂತ್ ಇದ್ದು ಮರಿ ಹೊಡೆದು ಅಂದ್ರನ ಮೂಗಿಗೆ ಎತ್ತಿ ಹೇಟ್ ಬೀಳ್ತಾವೆ.
ಹಾಂ ಹಾಂ
ಲೆಂತ್ ಇರೋ ಮರಿ ಎಲ್ಲ ಹೆದರ್ಕೊಂತಾವ ಆ ಟೈಮ್ನಾಗ.
ಇವಾಗ ಇವತ್ತು ಕಣ ಆಗಿದೆ ನಿಮ್ದೀಗ.
ಅಂದರೆ ಈಗ ದೊಡ್ಡ ಮರಿನೇ ಎದುರುತ್ತೆ.
ಹಾಂ, ಒಂದು ರೌಂಡ್ ಪಾಸ್ ಆಗೈತಿ ನಾ.
ಈಗ ಇದೊಂದು ರೌಂಡ್ ಪಾಸ್ ಆಗಿದೆ. ಇನ್ನು ಎಷ್ಟು ರೌಂಡ್ ಐತಣ್ಣ?
ಹಾಂ ಹಾಂ, ಇನ್ನೂ ಫೈನಲ್ ಆಡ್ಬೇಕಲ್ಲಣ್ಣ. ಈಗ ಎರಡನೇ ರೌಂಡ್ ಸ್ಟಾರ್ಟ್ ಆಗಿದೆ.
ಈಗ ಮತ್ತೆ ಹಾಕ್ಬೇಕು ನೀವು ಈಗ.
ಹೌದು.
ಅಲ್ಲಿ ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ ಇವರು ಮರಿಗಳು?
ಯಾರು
ಹೆಂಗೆ ಸೆಲೆಕ್ಷನ್, ಇದಕ್ಕೆ ಇದೇ ಮರಿ ಬರ್ಬೇಕಂತ ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ?
ಹ್ಯಾಂಗೆ ಸೆಲೆಕ್ಷನ್ ಮಾಡಲ್ಲ, ಓಪನ್ ಲಾಟ್ ಮಾಡ್ತಾರೋ, ಚೀಟಿ ಹಾಕಿರ್ತಾರೆ ಬರೋದಲ್ಲಿ ಡಬ್ಬಿ ಒಳಗೆ.
ಹಾಂ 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 ಅವ್ರು ಕುಯ್ದ ನೀವು ಹೋಗ್ಬೇಕು.
ಅದ್ರ ಹಾಂ,
ಈಗ ನಿಮ್ದು ಏನು ಹೆಸರು ಇದೆಯಲ್ಲ, ಏನಿದು
Shri Holemma Devi run mission helicopter Faiza ಅಂತೇಳಿ.
ಹಾಂ, ಈಗ ಆ ಥರ ಹೆಸರು ಕರೆದಾಗ ನೀವು ಹೋಗ್ಬೇಕು, ಅಲ್ಲಿ ಮಠ ಕಾಯ್ಬೇಕು ಎಷ್ಟೋ ಥರ ಆಗಲಿ.
ಹೌದು, ನಾವು ಹೋಗ್ಬೇಕು. ಹಾಂ, ಹೌದು
ಹಾಂ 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 ಅಂದರೆ ಇದು ಚೀಟಿ ಮುಖಾಂತರನೇ ಆಗೋದು.
ಹೌದು ಹೌದು.
ಅಂದರೆ ಹಿಂಗೆ ಫಿಕ್ಸ್ ಇಲ್ಲ, ಈ ಇದು ಮೂಡಲಿಗೆ ಗಿಡ್ಡೆಗೆ ಇದೆ ಇದೇ ಆಡ್ಬೇಕು ಅದಕ್ಕೆ ಇದೆ ಅಂತೇಳಿ.
ಇದು ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಾಂ, ಚಿಂದೋಡಿದು ಯಾವುದು?
ಚಿತ್ತವಾಡಿಗಿ ಸರ್. ಚಿತ್ತವಾಡಿಗಿ. ಚಿತ್ತವಾಡಿಗಿ ಸರ.
ಚಿತ್ತೋಡಿಗೆ.
ಹಾಂ, ಆರಲ್ಲಿ ಐತಿ ಸರ್.
ಎಷ್ಟಲ್ನಾಗ ಐತಿ ಈಗ? ಆರಲ್ಲಿ ಐತಿ.
ಹಾಂ,
ಓಕೆ ಓಕೆ. ಎಷ್ಟು ವರ್ಷದ ಹಂಗಾದ್ರೆ?
ಒಂದು 4-5 ವರ್ಷದ್ದು ಐತಿ.
4-5 ವರ್ಷ.
ಹಾಂ ಹಾಂ, ಕನ್ನ ಮಾಡೈತಿ ಸರ್.
ಈ ಕಣ ಮಾಡೈತ್ರ ಇದು? ಎಲ್ಲಿ ಆಗೈತಿ?
ಇದಕ್ಕೆ ಆಗೈತೆ ರೀ, ಗುಡ್ರ ಆಗೈತೆ ರೀ, ಗಂಜಾಳ ಆಗೈತೆ.
ಹಾಂ ಹ್ಞೂ ಹ್ಞೂ ಏನಾರು ಗೆದ್ದತ್ರ ಎಲ್ಲಾರ?
ಹಾಂ, ಆಗೈತೆ.
ಎಲ್ಲಿ?
ಇದ್ರಾಗ ಆಗೈತೆ ರೀ, ಯಾವ್ದು ರೀ, ಊರ ಹೆಸ್ರು ಸುಳಿಬ್ಯಾಗ ಆಗೈತಿ.
ಸುಳಿಬೇಲಿ.
ಹ್ಞೂ.
ಏನು ಗೆದ್ದಿತ್ತು?
ಎಣ್ಣೆ ಬಹುಮಾನ ಆಗೈತಿ.
ಎರಡನೇ ಬಹುಮಾನ. ಹಾಂ ಹಾಂ. ಎಷ್ಟಲ್ನಾಗಿತ್ತು ಅವಾಗ ಅದು?
ಇದು ನಾಲ್ಕಲ್ಲೇ ಐತೆ ರೀ.
ನಾಲ್ಕಲ್ನಾಗಿತ್ತು.
ನಾಲ್ಕಲ್ಲೇ.
ಈಗ ಆರಲ್ಲಿ ಬಂದೈತೆ.
ಆರಲ್ಲೇ ಬಂದು.
ಆರಲ್ಲಿ ಬಂದ್ಮೇಲೆ ಕಣ ಮಾಡೈತ್ರ?
ಹಾಂ, ಒಮ್ಮೆ ಮಾಡೈತೆ ರೀ.
ಎಲ್ಲಿ?
ಗೂಡ್ರು.
ಗೂಡೂರು.
ಗೂಡೂರು.
ಹಾಂ, ಓಕೆ. ಅಲ್ಲಿ ಪ್ಲೇಸ್ಮೆಂಟ್ ಆಗೈತ್ರ ಹಿಂಗೆ ಹಂಗೆ ನಾರ್ಮಲಾಗಿ?
ಎರಡನೇದ್ದು ಆಗೈತೆ ರೀ ಅಲ್ಲಿ.
ಎರಡನೇ ಸರಿ.
ಹ್ಞೂ.
ಹಾಂ ಹಾಂ ಹಾಂ. ಅಲ್ಲಿ ಹೆಂಗಿದ್ದಿತ್ತು
ಅಲ್ಲೇ ರೊಕ್ಕನ ರೀ.
ರೊಕ್ಕನ? ಎಷ್ಟು ಬಂದೈತ್ರಿ?
10,000.
ಹಾಂ, ಇದು ಮೇಂಟೆನೆನ್ಸ್ ಎಲ್ಲ ಹೆಂಗೆ ಮಾಡ್ತಾಯಿದ್ರಿ ನೀವು?
ಚಲೋ ಮಾಡಿ.
ಅಂದರೆ ಹೆಂಗೆ ಬರುತ್ತೆ ಇದು ಮೇಂಟೆನೆನ್ಸ್, ಯಾವ ಥರ ಐತೆ?
ಅದು ನಾವು ಸಾಟ ಮರಿ ಹೆಂಗೆ ಸಾಟ ಮಾಡ್ಕೋಬೇಕು ನಮ್ಗೆ ಲೆಕ್ಕ.
ಹ್ಞೂ ಹ್ಞೂ.
ಸಾಟ ಇಳಿಸ್ಬೇಕಂದ್ರೆ ಸಾಟ ಇಳಿಸ್ಬೇಕು.
ಹಾಂ ಹಾಂ. ಅಂದ್ರೆ ಈಗ ತಿನ್ನೋದು ಮಾಡೋದು ಅದಕ್ಕೆಲ್ಲ ಹೆಂಗದು ಅಂತ?
ಹ್ಞೂ. ನಾವು ಪುಟ್ಟಿಗೆ ಆಗ್ಬೇಕಾದ್ರೆ ಸಾಟ ಕಮ್ಮಿ ಮಾಡ್ಬೇಕು ರೀ.
ಹ್ಞೂ.
ಪುಟ್ಟಿಗೆ ತೋಲು ಮಾಡ್ಬೇಕಾದ್ರೆ ಸಾಟ ಕಮ್ಮಿ ಹೆಚ್ಚು ಮಾಡ್ಬೇಕು.
ಹಾಂ ಹಾಂ. ಈಗ ಎಷ್ಟು ಕಿಲೋಮೀಟ್ರ್ ದೂರದಿಂದ ಬಂದಿರಿ ನೀವು?
90 ಕಿಲೋಮೀಟ್ರ್.
90 ಕಿಲೋಮೀಟ್ರು.
ಹ್ಞೂ, ಹುನಗುಂದ ತಾಲೂಕು ರೀ.
ಹುನಗುಂದ ತಾಲೂಕು.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಯಾರು ನೋಡ್ಕೊಂತೀರಿ ಇದನ್ನೆಲ್ಲರೂ ಮನೇಲಿ?
ನಾವು ಬರ್ತಂದ್ರೆ ಕಟ್ಬೇಕು ಹಾಕ್ರಿ ಸರ.
ನೀವೇ ನೋಡ್ಕೊಂಡು? ಹಾಂ ಹಾಂ. ಎಷ್ಟನೇ ಮರಿ ನಿಮ್ದು ಇದು ಈಗ?
ಮನೆ ಮಗನ ಗತೆ ಮೇಯಿಸ್ಬೇಕು. ಡಿಮ್ಯಾಂಡ್ ತರ್ತೈತೆ ರೀ ಅದು.
ಹಾಂ ಹಾಂ. ಡಿಮ್ಯಾಂಡ್ ತಂದೈತ್ರಿ ಈಗ. ಹೆಸ್ರು ಏನು ಇಟ್ಟಿರಿ ಇದಕ್ಕೆ?
ತಂದೈತೆ ರಗಡ್. ಬಲರಾಮ ಚಿತ್ತೋಡಿಗೆ.
ಬಲರಾಮ್ ಚಿತ್ತೋಡಿ.
ಹ್ಞೂ.
ಹಾಂ, ಎಷ್ಟಿದಾವ್ರಿ ಈಗ ನಿಮ್ಮೂರಾಗ ಈ ಥರ ಕಣಕ್ ಬಿಡೋ ಮರಿಗಳು?
ಒಂದು 10 ಅದಾವೆ.
10 ಅದಾವು. ಹತ್ರಾಗ ಈಗ ಬೇರೆ ಎಲ್ಲ ಫೇಮಸ್ ಅಂದರೆ ಯಾವ್ಯಾವ ಫೇಮಸ್ ಇರ್ಬೋದು?
ಫೇಮಸ್ ಅಂದ್ರೆ ನಮ್ದು ಒಂದೇ ರೀ.
ನಿಮ್ದಂದ ನಿಮ್ಮೂರಲ್ಲಿ?
ಹ್ಞೂ.
ಹಾಂ ಹಾಂ ಹಾಂ. ಆ ಮರಿ ಇಂಥವು ಒಂದೇನಾ ಅಥವಾ ಇಂಥವು 4?
ನಾಲ್ಕು ನಾಲ್ಕು ಅದಾವೆ. ಎರಡಲ್ಲಿ ಎರಡು ಅದಾವೆ ರೀ.
ಹಾಂ ಹಾಂ.
ನಾಲ್ಕಲ್ಲಿ ಒಂದು ಐತೆ, ಹಾಲಲ್ಲಿ ಒಂದು ಐತೆ, ತಿಂಗಳ ಮರಿ ಒಂದು ಐತೆ.
ತಿಂಗಳು ಮರಿ ಒಂದೈತಿ. 4ನ ಸಾಕ್ತಾ ಇದ್ದೀರಿ ಅಂದರೆ ಎಲ್ಲವೂ ಕಣಕ್ ಬಿಡಕ್ರ ಹಿಂಗೆ?
ಹ್ಞೂ, ಕನಕ ರೀ.
ಅಷ್ಟು ಕಣಕ್ ಹಚ್ತೀರಿ?
ಕನಕ.
ಹಾಂ ಹಾಂ. ಅವು ಈಗ ಎರಡಲ್ಲ ನಾಲ್ಕಲ್ಲ ಹಚ್ಚೀರಾ ಅಥವಾ ಇಲ್ಲ?
ಹಾಂ, ಹಚ್ಚೀವಿ ರೀ ಅಲ್ಲಲ್ಲೇ ಅಲ್ಲಲ್ಲೇ.
ಅವನ್ನ ಹಚ್ಚೀರಿ.
ಹ್ಞೂ. ಇದೊಂದು ಇದು ಹೆಚ್ಚು
ಇದು ಜಾಸ್ತಿ ಹೋಗೈತ್ರಾ? ಇದೇ ಹೆಚ್ಚು ಹೋಗೈತೆ. ಈಗ ಇಲ್ಲಿವರೆಗೆ ಎಷ್ಟು ಹೋಗೈತೆ ಈಗ? ಎಷ್ಟು ಕಣಕ್ಕೆ ಹೋಗೈತೆ ಇದು?
ಒಂದು 10 12 ಕನಕ ಅಡ್ಡಾಡೈತಿ.
10-12 ಕಣ ಹೋಗೈತೆ ಈಗಲೇ. Okay okay.